haveri ನಗರದಲ್ಲಿರ್ತಕ್ಕಂತಹ ಒಂದು ಪ್ರಮುಖ ಕೆರೆಗಳಲ್ಲಿ ಹೆಗ್ಗೇರಿ ಕೆರೆ ಕೂಡ ಒಂದು. ಈ ಹೆಗ್ಗೇರಿ ಕೆರೆಗೆ ಒಂದು ಏನು ಮಾರ್ಗ ಅಂತ ಇದೆಯೋ ಆ ಮಾರ್ಗ ನೋಡ್ಬಿಟ್ರೆ ನೀವು ಈ ರೀತಿಯ ರಸ್ತೆಗಳು ಇನ್ನೆಲ್ಲೂ ನಿಮಗೆ ಕಾಣಸಿಗೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಈ ಪ್ರತಿಯೊಂದು ರಸ್ತೆಗಳು ಹೇಗಿರುತ್ತೆ ಅಂತಂದರೆ ಆ ಒಂದು ಪ್ಲೇಸನ್ನು ತಲುಪಬೇಕಂದ್ರೆ ನೀಟಾಗಿರುತ್ತೆ. ಆದರೆ ಇಲ್ಲಿರ್ತಕ್ಕಂಥ ಒಂದು ರಸ್ತೆಯನ್ನು ನೋಡಿದ್ರೆ ನಿಮಗೆ ಶಾಕ್ ಆಗಬೇಕು, ಆ ಮಟ್ಟದಲ್ಲಿದೆ. ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಇದು ಹೆಗ್ಗೇರಿ ಕೆರೆಗೆ haveri ನಗರದಿಂದ ಹೆಗ್ಗೇರಿ ಕೆರೆ ಮಾರ್ಗವಾಗಿ ಮುಂದಿನ ಹಳ್ಳಿಗಳಿಗೆ ಹೋಗ್ತಕ್ಕಂಥದ್ದಾಗಿರ್ಬೋದು, ಅಥವಾ ಹೆಗ್ಗೇರಿ ಕೆರೆಗೆ ಹೋಗ್ತಕ್ಕಂಥವ್ರಾಗಿರ್ಬೋದು, ಅಥವಾ ರೈತರು ಅಕ್ಕಪಕ್ಕದ ಜಮೀನುಗಳಲ್ಲಿ ಕೆಲಸ ಮಾಡ್ತಕ್ಕಂಥ ರೈತರೇನಿದ್ದಾರೋ ಅವರು ತಮ್ಮ ಚಕ್ಕಡಿಗಳನ್ನಾಗಿರ್ಬೋದು, ತಮ್ಮ ವಾಹನಗಳನ್ನು ತೆಗೆದುಕೊಂಡು ಬರ್ತಕ್ಕಂತಹ ಏಕೈಕ ಮಾರ್ಗ ಇದು. ಈ ಮಾರ್ಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅನ್ನೋದನ್ನು ನಿಮಗೆ ನೇರವಾಗಿ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಇದು ಏಕೈಕವಾಗಿರ್ತಕ್ಕಂತಹ ಹೆಗ್ಗೇರಿ ಕೆರೆಗೆ ಓಡಾಡ್ತಕ್ಕಂಥ ಒಂದು ರಸ್ತೆ. ಅಲ್ಲಿ ಒಂದು ಆಟೋ ಕಾಣಿಸ್ತಾ ಇದೆ ನಿಮಗೆ, ಅದು ಆ ಕಡೆಯಿಂದ ಹೋಗ್ತು. ಯಾಕಂತಂದರೆ ಈ ರಸ್ತೆ ಅಷ್ಟೊಂದು ಸುಲಭವಾಗಿಲ್ಲ, ಈ ರಸ್ತೆ ಚೆನ್ನಾಗಿಲ್ಲ ಅನ್ನೋ ಒಂದು ನಿಟ್ಟಿನಲ್ಲಿ ಆ ಕಡೆಯಿಂದ ಹೋಯ್ತು. ಇಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ, ಯಾವ ರೀತಿ ಬೇಕೋ ಆ ರೀತಿ ಕಸವನ್ನು ತಂದು ಹಾಕಿರ್ತಕ್ಕಂಥದ್ದು. ಅಂದರೆ ರಸ್ತೆ ಮಧ್ಯದಲ್ಲಿ ಈ ರೀತಿ ಕಸವನ್ನು ಹಾಕಿದ್ರೆ ಇನ್ನು ವಾಹನಗಳು ಹೇಗೆ ಓಡಾಡೋಕ್ಕೆ ಸಾಧ್ಯ? ರೈತರು ತಮ್ಮ ಚಕ್ಕಡಿಗಳನ್ನು, ದನಕರುಗಳನ್ನು ಹೇಗೆ ತಗೊಬರಕ್ಕೆ ಸಾಧ್ಯ ಆಗುತ್ತೆ? ಇಲ್ಲಿ nagarasabhe ಯ ಅಧಿಕಾರಿಗಳು ಈ ಕಡೆ ಗಮನನೇ ಹಾಕಿಲ್ಲ ಅನ್ಕೋತೀನಿ. ಯಾಕಂದರೆ ಈ ರೀತಿ ಈ ಬಾಳೆ ದಿಂಡಿನ ಎಲ್ಲ ಕಸವನ್ನು ತಂದು ಇಲ್ಲಿ ಕಡ್ದಾಕಿದ್ದಾರೆ. ಇದಕ್ಕೆ ಒಂದು ಸೂಕ್ತ ಸ್ಥಳ ಇರುತ್ತೆ, ಅಲ್ಲಿ ಹಾಕಬೇಕಾದಂಥ ಕಸದ ರಾಶಿಯನ್ನು ಈ ರೀತಿ ರಸ್ತೆ ಮಧ್ಯದಲ್ಲಿ ಹಾಕಿ ಹೋದರೆ ಜನರು ಯಾವ ರೀತಿ ಓಡಾಡಬೇಕು, ವಾಹನಗಳು ಯಾವ ರೀತಿ ಓಡಾಡಬೇಕು? ಇದು ಒಂದು ಬಾಳೆ ದಿಂಡಿನ ಒಂದು ಬಾಳೆ ವ್ಯಾಪಾರಸ್ಥರು ಒಂದು ಏನಿದೆಯೋ ಇದು ವೇಸ್ಟೇಜನ್ನು ತಂದು ಇಲ್ಲಿ ಡಂಪ್ ಮಾಡಿರ್ತಕ್ಕಂಥದ್ದು. ಇನ್ನು ಈ ಭಾಗದಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ, ಇದು ಬಾಳೆ ದಿಂಡಿನ ಒಂದು ವ್ಯಾಪಾರಸ್ಥರ ಒಂದು ಏನು ವೇಸ್ಟೇಜ್ ಇದೆ ಅದನ್ನು ತಂದು ಇಲ್ಲಿ ಹಾಕಿದ್ದಾರೆ. ಅದ್ರ ಜೊತೆಗೆ ಈ ಕಡೆಗೆ ನೀವು ನೋಡಿದ್ರೆ ಇದು ಏನು ಮನೆ ಮುಂದೆ ಏನು ಕಸ ಗಿಸ ಎಲ್ಲ ತೆಗೆದಿರ್ತಾರಲ್ಲ ಆ ಕಸವನ್ನು ಕೂಡ ತಂದು ಇಲ್ಲಿ ಹಾಕಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಇಲ್ಲಿ ನೋಡ್ಬೋದು ನಿಮಗೆ ಏನು ಒಂದು ಮನೆಯನ್ನು ಕಟ್ಟಡ ಕಟ್ಟತಾ ಇರ್ತೀವಿ ನಾವು, ಆ ಕಟ್ಟಡ ಕಟ್ಟಿದಾಗ ಅಲ್ಲಿ ಉಳಿದಿರ್ತಕ್ಕಂಥ ವೇಸ್ಟೇಜು ಕಸವನ್ನು ತಂದು ಇಲ್ಲೆಲ್ಲ ಕಾಣಿಸ್ತಾ ನಿಮಗೆ ಸಿಮೆಂಟಿನ ಚೀಲಗಳು, ಆ ಸುಣ್ಣದ ಚೀಲಗಳು, ಇಟ್ಟಿಗೆ, ಟೈಲ್ಸ್ಗಳು ಎಲ್ಲ ವೇಸ್ಟೇಜ್ ಆಗಿರ್ತಕ್ಕಂಥ ಎಲ್ಲ ಮಟೀರಿಯಲ್ನ ತಂದು ಇಲ್ಲಿ ಡಂಪ್ ಮಾಡಿದ್ದಾರೆ. ಅಂದರೆ ಇದು ರೈತರಿಗಾಗಿರ್ಬೋದು, ಸಾಮಾನ್ಯ ಜನರಿಗಾಗಿರ್ಬೋದು, ವಾಹನ ಸವಾರರಿಗಾಗಿರ್ಬೋದು ಎಷ್ಟು ಸಮಸ್ಯೆನ ತಂದು ಒಡ್ಡುತ್ತೆ ಅಂತಂದರೆ ಓಡಾಡೋಕ್ಕೆ ರಸ್ತೆನೇ ಇಲ್ಲದ ರೀತಿಯಲ್ಲಿ ಈ ಒಂದು ಕಸದ ರಾಶಿಗಳನ್ನು ಹಾಕಿದ್ರೆ ವಾಹನಗಳು ಯಾವ ರೀತಿ ಓಡಾಡಬೇಕು? ಈ ರೀತಿ ರಸ್ತೆ ಮಧ್ಯದಲ್ಲಿ ತಗ್ಗು ಗುಂಡಿಗಳಿದೆ. ಒಂದು ಒಳ್ಳೆಯ ಸುಲಭ ಮಾರ್ಗ ಅಂತಂದು ಏನಿರುತ್ತೋ ಅದಕ್ಕೆ ತದ್ವಿರುದ್ಧವಾಗಿರ್ತಕ್ಕಂತಹ ರಸ್ತೆ ಈ ರಸ್ತೆ ಆಗಿದೆ. ಇಲ್ಲಿ ಇದ್ರ ಬಗ್ಗೆ ಮಾತನಾಡೋದಕ್ಕೆ ರೈತರಿದ್ದಾರೆ, ಆ ರೈತರನ್ನು ಕೂಡ ನಾನು ಮಾತಾಡ್ತಾ ಹೋಗ್ತೀನಿ. ಯಜಮಾನ್ರೆ, ಎಷ್ಟು ದಿನದ ಸಮಸ್ಯೆ ಇದು?
ನಮ್ಮಿಂದ ನಮಗೆ ನೋಡತಕ್ಕದ್ರಿಂದ ಈಗ ನಾವು 4 ವರ್ಷ ಆಯಿತು ಇಲ್ಲಿ ಹೊಲ ಮಾಡ್ಲಿಕ್ಕೆ, ಅಲ್ಲಿಂದ ನೋಡ್ಲಿಕ್ಕತ್ತಿದ್ದೀವಿ, ಆವಾಗಲಿದ್ದನೂ ಇದೇ ಥರ ಇದೆ.
ಹ್ಞೂ ಹ್ಞೂ ಈ ಈ ರಸ್ತೆ ಇಲ್ಲಿ ಯಾಕೆ ಕಸ ತಂದು ಹಾಕಂತಾರ್ರಿ?
ಅವು ಯಾರಿಗೆ ಗೊತ್ತು ರೀ, ನಾವು ಏನು ಕೇಳೋಕಾಕತೆ?
ಹಾಂ, ಇದು ಅಲ್ಲ, ಈಗ ವಾಹನಗಳು ಅಡ್ಡಾಡ್ತಾವು, ಚಕ್ಡಿ, ರೈತರ ಗಾಡಿ.
ಅಡ್ಡಾಡ್ತಾವ್ರಿ. ಮತ್ತು ನಾವು ಏನು ಮಾಡೋದ್ರಿ, ಯಾರು ಏನು ಹೇಳೋಕ್ಕಾಗಲ್ಲ, ಈ ಅಧಿಕಾರಿಗಳ ಕೇಳಂಗಿಲ್ಲ,
ಹಾಂ ಹಾಂ ಹಾಂ, ಕಣ್ಣಿಗೆ ಕಂಡ್ರು ಅಧಿಕಾರಿಗಳು ಇದ್ರ ಬಗ್ಗೆ ಗಮನನ ಕೊಡವಲ್ರು.
ಕೊಡಲ್ಲ.
ಹಾಂ
ಅವರು ಕಸ ವಾಹನ ನಿಲ್ಲಿಸಿ ಹಾಕಿಸ್ಕೊಂಡ್ ಹೋಗ್ತಾರೋ ಬಿಡ್ತಾರೋ ಅದು ಗೊತ್ತಿಲ್ಲ.
ಹಾಂ, ಈ ರೀತಿ ಮಾಡೋದ್ರಿಂದ ಎಷ್ಟು ಸಮಸ್ಯೆ ಆಕತ್ ನೋಡಿ ಜನರಿಗೆ ಆಗಿರ್ಬೋದು, ರೈತರಿಗೆ.
ಈಗ ನಮಗೀಗ ಇಲ್ಲಿಂದ ಈಗ ಆ ಮೂಲೆ ಚಕ್ಕಡಿ ಹೊಡ್ಕೊಂಡು ಹೋಗ್ಬೇಕಂದ್ರೆ ಎರಡು ಮಂದಿ ಮುಂದೆ ಹಿಡ್ಕೋಬೇಕು ಎತ್ತುಗಳು.
ಹಾಂ, ಹಿಡ್ಕೋಬೇಕು. ಹಾಂ ಹಾಂ,
ಇಲ್ಲ ಅಂದ್ರೆ ತೊಗೊಂಡು ಜಿಗದು ಚಕ್ಕಡಿನ ಪಲ್ಟಿ ಮಾಡಿ.
ಪಲ್ಟಿನ ಹೊಡೆದು ಬಿಡ್ತಾವು. ಹಾಂ ಹಾಂ, ಆ ರೋಡ್ ಒಂದು ಕೊರ್ದತ್ತಲ್ರಿ, ಏನಾಗೈತೆ ಅದು?
ಅದು ವಾಟ್ರ್ ಲೈನ್ ಐತ್ರಿ ಇಲ್ಲಿ.
ಹ್ಞೂ ಹ್ಞೂ
ವಾಟ್ರ್ ಲೈನ್ ಇರೋದ್ರಿಂದ ಅದು ವಾಲ ಲೀಕೇಜ್ ಆಗಿದೆ.
ಹ್ಞೂ
ವಾಲ್ ಲೀಕೇಜ್ ಆಗಿರೋದ್ರಿಂದ ಅಲ್ಲಿ ಸೋರಿ ಸೋರಿ ಕೊರೆ ಹೊಡೆದಿದೆ.
ಹ್ಞೂ ಎಷ್ಟು ದಿನ ಆತ್ರಿ ಅದು? ಎಷ್ಟು ಸಮಸ್ಯೆ ಆಗೈತಿ?
ನಾವು ಈಗ ಹೋದ ಬೇಸಿಗೆಯಿಂದ ಹಂಗಾಯ್ತು ನೋಡ್ರಿ ಅದು.
ಅದನ್ನು ಯಾಕೆ ಸರಿ ಮಾಡೋಕ್ಕಾಗಲ್ತು? ಕಳೆದ ಬೇಸಿಗೆಯಿಂದ. ಹಾಂ ಹಾಂ, ಅದನ್ನ
ಈಗ ಒಂದು ಮಳೆಗಾಲ ಮುಗೀತು, ಈಗ ಬ್ಯಾಸ್ಗೆ ಬಂತು.
ಇನ್ನೂ ಸರಿಯಾಗಿಲ್ಲ. ಹ್ಞೂ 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 ತಮ್ಮ ಹೆಸರು?
ಬಸವರಾಜ್.
ಇದು ಈ ರಸ್ತೆಯಲ್ಲಿರ್ತಕ್ಕಂತಹ ಪ್ರಮುಖ ಸಮಸ್ಯೆ. ಅಂದರೆ ಒಂದು ಚಕ್ಕಡಿಯನ್ನು ಈ ರೈತರು ತೆಗೆದುಕೊಂಡು ತಮ್ಮ ಜಮೀನು ಕೆಲಸಕ್ಕೆ ಅಂತ ಹೋಗ್ತಾ ಇರ್ತಾರೋ, ಅಲ್ಲಿ ಹೋಗ್ಬೇಕಂದ್ರೆ ಈ ಒಂದು ಚಕ್ಕಡಿ ತಗೊಂಡು ಹೋಗ್ಬೇಕಂದ್ರೆ ಆ ಕಡೆ ಎತ್ತಿ ಹಿಡ್ಕೊಳ್ಳೋ ಕಡೆ ಈ ಕಡೆ ಎತ್ತಿ ಹಿಡ್ಕೊಳ್ಳೋದಕ್ಕೆ ಒಂದು ಇಬ್ಬರು ಬೇಕೇ ಬೇಕು. ಯಾಕಂತಂದರೆ ಚಕ್ಕಡಿನೇ ಪಲ್ಟಿ ಹೊಡೆಯೋ ರೀತಿಯಲ್ಲಿ ಈ ರಸ್ತೆಗಳಿದೆ ಅನ್ನೋದು ಇಲ್ಲಿನ ರೈತರ ಒಂದು ಅಭಿಪ್ರಾಯ ಕೂಡ ಹೌದು. ಇನ್ಮೇಲಾದರೂ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, nagarasabhe ಆಗಿರ್ಬೋದು, ಈ ಕಡೆ ಗಮನ ಹರಿಸಿ ಈ ಒಂದು ರಸ್ತೆಯ ದುರಸ್ತಿ ಕಾರ್ಯವನ್ನು ಮಾಡಿ ರೈತರಿಗಾಗಿರ್ಬೋದು, ವಾಹನ ಸವಾರರಿಗಾಗಿರ್ಬೋದು ಒಂದು ಸುಲಭ ಮಾರ್ಗವನ್ನು, ವ್ಯವಸ್ಥಿತ ಮಾರ್ಗವನ್ನು ಮಾಡಿಕೊಡೋದಕ್ಕೆ ಮುಂದಾಗ್ತಾರ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಮಲ್ಲೇಶ್ ಕಬ್ಬೂರ್ ಜೊತೆ ಕಿರಣ್ ಬಳ್ಳಾರಮಠ್, shree karnataka, haveri.